ಮನೆಯಲ್ಲಿ ಈ ವಸ್ತುವನ್ನು ಇಡುವುದರಿಂದ ಹಣಕಾಸಿಗೆ ಸಮಸ್ಯೆ ಯಾವತ್ತೂ ಬರುವುದಿಲ್ಲ. ಅಡುಗೆ ಕೋಣೆಯಲ್ಲಿ ಈ ಪುಟ್ಟ ವಸ್ತುವನ್ನು ಅಕ್ಕಿ ಡಬ್ಬದೊಳಗೆ ಹಾಕಬೇಕು ಅಥವಾ ಉಪ್ಪಿನ ಡಬ್ಬದೊಳಗೆ ಈ ಪುಟ್ಟ ವಸ್ತುವನ್ನು ಹಾಕುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಮನೆಗೆ ಬಂದು ನೆಲೆಸುತ್ತಾಳೆ. ಬಡವ ಕೂಡ ನಿರ್ಗತಿಕ ಕೂಡ ಕೋಟ್ಯಾಧಿಪತಿಯಾಗುವ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಅಂದರೆ ಅಡುಗೆ ಕೋಣೆಯಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಅನುಸಾರ ಕೆಲವು ವಸ್ತುಗಳನ್ನು ಕೆಲವು ನಿಯಮಿತವಾದ ಜಾಗದಲ್ಲಿ ಇಡುವುದರಿಂದ ಆಗುವ ಒಂದು ಸರಳ ಪರಿಹಾರವನ್ನು ನಿಮಗೆ ತಿಳಿಸ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಊರಿನ ಹೆಸರನ್ನು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಸಕಲ ದೋಷಗಳು ನಿವಾರಣೆ ಆಗಲಿ ಅಂತ ಕಮೆಂಟ್ಗೆ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತೀವಿ. ತುಂಬ ಒಳ್ಳೆಯದಾಗತ್ತೆ. ಸಾಮಾನ್ಯವಾಗಿ ಅಡುಗೆ ಮನೆ ಅಂದರೆ ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಇದ್ದೇ ಇರುತ್ತೆ. ಅಂದರೆ ಅಡುಗೆಗೆ ಬೇಕಾಗುವಂತಹ ಸಾಮಗ್ರಿಗಳು ಅಲ್ಲಿದ್ದರೆ ಒಂದು ಕಡೆ ಅಗ್ನಿ ಮೂಲೆಗೆ ಸರಿಯಾಗಿ ನಿಮ್ಮ ಸ್ಟೌವ್ಗಳು, ಗ್ಯಾಸ್ ಸ್ಟವ್, ಸಿಲಿಂಡರ್ಗಳು ಇರಬೇಕು ಮತ್ತು ವಾಯು ಮೂಲೆಗೆ ಸಿಲಿಂಡರ್ ಇರುವುದು ತುಂಬಾ ಮುಖ್ಯವಾಗುತ್ತೆ. ಅದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಈ ರೀತಿ ಮಾಡಿದ ನಂತರ ಸ್ಟವ್ ಪಕ್ಕದಲ್ಲೇ ಸ್ವಲ್ಪ ದೂರದ ಮಟ್ಟಿಗೆ ನೀವು ಒಂದು ಉಪ್ಪಿನ ಡಬ್ಬವನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಹಳದಿ ಬಟ್ಟೆಯಲ್ಲಿ ಇಜ್ಜಲನ್ನು ಹಾಕಬೇಕು. ಲಕ್ಷ್ಮಿ ಯಂತ್ರದ ಈ ಕವಡೆಗಳನ್ನು ಹಾಕಬೇಕು. ಜೊತೆಗೆ ಎಂಟು ಒಣಮೆಣಸಿನಕಾಯಿ ಲವಂಗವನ್ನು ಹಳದಿ ಬಟ್ಟೆಯಲ್ಲಿ ಸುತ್ತಿ ಕೆಂಪು ದಾರದಿಂದ ಬಿಗಿದು ಕಟ್ಟಬೇಕು. ಅದನ್ನು ತೆಗೆದುಕೊಂಡು ಬಂದು ಮನೆ ದೇವರಲ್ಲಿ ಸಂಕಲ್ಪ ಮಾಡಿಕೊಳ್ಬೇಕು. ಮನೆ ದೇವರು ಅಂದರೆ ತಲತಲಾಂತರದಿಂದ ಪೂಜೆ ಮಾಡಿಕೊಂಡು ಬಂದಂತಹ ದೇವರು ಅಂದರೆ ನಿಮ್ಮ ಮನೆ ದೇವರು. ಮನೆ ದೇವರ ಫೋಟೋದ ಕೆಳಗೆ ಇದನ್ನಿಟ್ಟು ಭಕ್ತಿಯಿಂದ ಸಂಕಲ್ಪ ಮಾಡಿ ಇರ್ತಕ್ಕಂತಹ ಸಕಲ ಕಷ್ಟಗಳು ಪರಿಹಾರ ಆಗಬೇಕು, ದುಡ್ಡಿನ ಸಮಸ್ಯೆಗಳು ತಕ್ಷಣಕ್ಕೆ ನಿವಾರಣೆ ಆಗಬೇಕು, ದುಡ್ಡಿನ ಮೂಲಗಳು ಹೆಚ್ಚಾಗಬೇಕು ಮತ್ತು ಯಾವುದೇ ರೀತಿಯಾದಂತಹ ತೊಂದರೆಗಳಿದ್ದರೂ ಮುಕ್ತವಾಗಿ ದೇವರಲ್ಲಿ ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಸಂಕಲ್ಪಕ್ಕೆ ಇರುವ ಶಕ್ತಿ ಅಗಾಧವಾದದ್ದು. ಏಕಾಗ್ರತೆ ಅನ್ನುವುದು ತುಂಬಾ ಮುಖ್ಯವಾಗುತ್ತೆ. ಈ ರೀತಿ ಸಂಕಲ್ಪ ಮಾಡುವಾಗ ಯಾವುದರ ಬಗ್ಗೆಯೂ ಯೋಚನೆಗಳನ್ನು ಮಾಡಬಾರ್ದು. ನಿಮ್ಮ ದೃಷ್ಟಿಕೋನ ಆ ಬಟ್ಟೆಯ ಮೇಲೆ ಮತ್ತು ನಿಮ್ಮ ಬೇಡಿಕೆಯ ಮೇಲೆ ಇರಬೇಕು. ಹಾಗೂ ಮನೆ ದೇವರ ಸಂಕಲ್ಪ ಆಶೀರ್ವಾದಕ್ಕಾಗಿ ಅವರಲ್ಲೂ ಕೂಡ ದೃಷ್ಟಿಕೋನ ಇರಬೇಕು. ಇಲ್ಲದಿದ್ದರೆ ಮನೆ ದೇವರಿಗೆ ಗೊತ್ತಾಗುತ್ತೆ ನೀನು ಯಾವುದರ ಬಗ್ಗೆ ಯೋಚನೆ ಮಾಡ್ತಿದ್ದೀಯ ಅಂತ. ಆದರೆ ಯಾವ ಫಲವೂ ಅಲ್ಲಿ ಸಿಗೋದಿಲ್ಲ. ಇದಾದ ಮೇಲೆ ಇಷ್ಟನ್ನು ಹಳದಿ ಬಟ್ಟೆಯಲ್ಲಿ ಸುತ್ತಿ ಕೆಂಪು ದಾರದಿಂದ ಕಟ್ಟಿದ ನಂತರ ನೀವು ಅದನ್ನು ತೆಗೆದುಕೊಂಡು ಬಂದು ಒಂದು ಉಪ್ಪಿನ ಡಬ್ಬಕ್ಕೆ ಅಥವಾ ಉಪ್ಪಿನ ಜಾಡಿಗೆ ಇದನ್ನು ಹಾಕಬೇಕು. ಹೀಗೆ ಮಾಡಿ ನೋಡಿ, ಮನೆಯ ವಾತಾವರಣ ಸುಭಿಕ್ಷವಾಗಿರುತ್ತೆ. ಯಾವುದೇ ತಂಟೆ ತಾಪತ್ರಯಗಳು ಮನೆಯಲ್ಲಿ ಇರುವುದಿಲ್ಲ.
ದುಡ್ಡಿನ ಖರ್ಚುಗಳು ಕೂಡ ಶೀಘ್ರವಾಗಿ ಕಡಿಮೆ ಆಗುತ್ತೆ. ಮಕ್ಕಳು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಇನ್ನು ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಮತ್ತು ಉಚಿತವಾಗಿ ಪರಿಹಾರ ಮಾಡ್ತಾರೆ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.